ಕುಷ್ಟಗಿಯಲ್ಲಿ ಸಂಪತ್ತು ಭರಿತವಾದ ನಮ್ಮ ಕಲ್ಯಾಣ ಕರ್ನಾಟಕ ಯಾವುದಕ್ಕೂ ಕಮ್ಮಿ ಇಲ್ಲ. ಈ ನಮ್ಮ ನಾಡಿನಲ್ಲಿ ಸಂತರು ಶರಣರು ಜನಿಸಿದ ಈ ನಾಡು ಕಲ್ಯಾಣ ಕರ್ನಾಟಕ. ಆದರೆ ಉದ್ಯೋಗ ಮತ್ತು ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಮೀಸಲಾತಿ ಪಡೆಯುವಲ್ಲಿ ಗಟ್ಟಿತನ ಇಲ್ಲ. ಈ ಮೀಸಲಾತಿ ಬೇರೆಯವರ ಪಾಲಾಗ್ತಿದೆ. ಆದ್ರಿಂದ ಶಿಕ್ಷಣ ರಂಗದಲ್ಲಿ ಗಟ್ಟಿತನ ಬರಬೇಕೆಂದು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆಯ ಸೇಡಂ ಅಧ್ಯಕ್ಷ ಮಹಾಸ್ವಾಮಿಗಳವರು ತಿಳಿಸಿದರು. ಅಲ್ಲಿನ ಎಸ್ಸಿಸಿವಿ ಬಿಡಿ ಮಹಾವಿದ್ಯಾಲಯ ಕುಷ್ಟಗಿ ಇವರುಗಳ ಸಹಯೋಗದಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಸ್ವರ್ಣ ಎರಡ್ ಸಾವಿರದ ಇಪ್ಪತ್ತೈದು ಕೊತ್ತಲ ಸ್ವರ್ಣ ಹಾಗೂ ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಇದರ ನಿಮಿತ್ತವಾಗಿ ಸದಾಶಿವ ಸ್ವಾಮಿಗಳ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕ ವಿಕಾಸ ಪಥ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭವನ್ನು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಮನುಷ್ಯನ ಜೀವನದಲ್ಲಿ ನೌಕರಿನೇ ಜೀವನವಲ್ಲ, ಜೀವನದಲ್ಲಿ ವಿದ್ಯೆಯನ್ನ ಕಲಿತರೆ ಏನಾದರೂ ಮಾಡಬಹುದು. ಈಗಿನ ದಿನಮಾನದಲ್ಲಿ ಸಾವಯವ ಕೃಷಿಯಲ್ಲಿ ಪಾಂಡಿತ್ಯವನ್ನ ಪಡೆದು ಅನೇಕ ಪ್ರಶಸ್ತಿಗಳನ್ನ ಪಡೆದವರಿದ್ದಾರೆ. ಅಂಥವರ ಸಾಲಿನಲ್ಲಿ ನಾವು ಕೂಡ ನಿಲ್ಲಬೇಕು. ನಮ್ಮ ಕಲ್ಯಾಣ ಕರ್ನಾಟಕ ಯಾವುದಕ್ಕೂ ಕಮ್ಮಿ ಇಲ್ಲ. ಸಂಪದ್ಭರಿತವಾದಂತಹ ಭೂಮಿ ನಮ್ಮಲ್ಲಿದೆ, ಅದನ್ನ ಬಳಸಿಕೊಳ್ಳಲು ನಾವು ಮುಂದಾಗಬೇಕು. ನಮ್ಮ ಹಕ್ಕು ಪಕ್ಕದ ಜಿಲ್ಲೆಯವರು ಬಂದು ಮೀಸಲಾತಿಯನ್ನ ಪಡೆದುಕೊಳ್ತಿದ್ದಾರೆ. ಅಂಥವರಿಗೆ ನಾವು ನಮ್ಮ ಹಕ್ಕುಗಳನ್ನ ಬಿಟ್ಟುಕೊಡಬಾರ್ದು. ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಸಮರ್ಪಕವಾಗಿ ಸದ್ಬಳಕೆ ಆಗಬೇಕಾದ್ರೆ ನಮ್ಮಲ್ಲಿನ ಗಟ್ಟಿತನವನ್ನ ನಾವು ಬೆಳೆಸಿಕೊಂಡು ಉಳಿಸಿಕೊಳ್ಬೇಕಾಗಿದೆ. ಆದ್ದರಿಂದ ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳು ಶಿಕ್ಷಣ ರಂಗದಲ್ಲಿ ತಮ್ಮ ವ್ಯಕ್ತಿತ್ವವನ್ನು ತೋರಿಸಿ ಉತ್ತಮ ವಿದ್ಯಾಭ್ಯಾಸವನ್ನು ಮಾಡಿ ಉನ್ನತ ಮಟ್ಟದ ಉದ್ಯೋಗವನ್ನು ಏರಲು ಮುಂದಾಗಬೇಕಂತ ಹೇಳಿದರು. N K S T four news bureau, Koppal.
ಮಾಡ್ಬೋದು. ಅದು ಎಕರೆಕ ನಾಲ್ಕು ಚೀಲ ಬೆಳಿತಿತ್ತು ಅಂದ್ರೆ ಎಂಟು ಚೀಲ ಬೆಳಿತೈತಿ. ಇದು ಸಾರ್ವತ್ರಿಕವಾದಂತ ಪ್ರಯೋಗದ. ನೀವು ಬೇಕಂದ್ರೆ ಬಳಟಿಯವ್ರ ಹತ್ರ ಕೇಳ್ರಿ, ಬ್ಯಾಡಪ್ಪ ನಮ್ಮ ಸ್ವಾಮಿಗಳ ಅಲ್ಲಿ ಬಾಜೂರಾಗ, ಕೊಪ್ಪಳದಾಗ, ಯಲಬುರ್ಗಕಾರ, ಕುಬ್ನೂರ್ಕಾರ ನಮ್ಮ ಸ್ವಾಮಿಗಳು ತಮ್ಮ ತಮ್ಮ ಹೊಲ್ದಾಗ ಎಲ್ಲ ಮಾಡ್ಯಾರ, ಹೋಗಿ ನೋಡಿ ಬರ್ರಿ. ಆದ್ರೆ ಐತಲ್ಲ, ಭೂಮಿಗೆ ಎಷ್ಟ್ ಎಲ್ಲಿವರೆಗೆ ರಾಸಾಯನಿಕ ಗೊಬ್ಬರ ಹಾಕ್ತಿ ಬಹಳ ಇಳುವರಿನೂ ಬರುದಿಲ್ಲ, ಭೂಮಿನೂ ಸ್ವಲ್ಪ ಕಳ್ಕೊಂಡು ಹೋಗ್ತೈತಿ. ಅದಾಗಬಾರ್ದಂತಂದ್ರೆ ಸಾವಯವ ಕೃಷಿಯನ್ನು ಪ್ರಾರಂಭ ಮಾಡೀವಿ. ಇವತ್ ಯಾರ ಮನಿಯೊಳಗ ನವಣಿ ಉಂತಾರ, ಯಾರ ಮನಿಯೊಳಗ ನುಚ್ಚಕ್ಕಿ ಉಂತಾರ, ಯಾರ ಮನ್ಯಾಗ ಆಡಿನ ಹಾಲು ಕುಡಿತಾರ ಅಂದ್ರ ಅಥವಾ ಬೆಲ್ಲದ ಚಹಾ ಕುಡಿತಾರ ಅಂದ್ರೆ ಬಡವರು ಅಂತಿದ್ರು. ಈಗ ಇವೆಲ್ಲ ಯಾರ ಮನ್ಯಾಗ ಅದಾವು? ಕುರ್ಚಿ ಮ್ಯಾಗ ಕುಂತವ್ರ ಮನ್ಯಾಗ ಅದಾವು.
ಅದಕ್ಕ ನೀವು ಡೈರೆಕ್ಟ್ ಹಾಲು ಮಾರಿದ್ರೆ ಕಿಮ್ಮತ್ ಕಮ್ಮಿ. ಹಾಲು ಮಾಡಿ ಮೊಸರು ಮಾಡಿ ಮಜ್ಜಿಗೆ ಮಾಡಿ ತುಪ್ಪ ಮಾಡಿದ್ರ ಎರಡೂವರೆ ಸಾವಿರ ರೂಪಾಯಿ ಒಂದು ಕೆಜಿ ಆಕಳ ತುಪ್ಪ ಕಿಮ್ಮತ್ ಅದ. ಪನ್ನೀರ್ ಮಾಡಿದ್ರೆ ಅರವತ್ತು ರೂಪಾಯಿ. ಮತ್ತೆ ನಾನೊಂದಿಷ್ಟು ಆರ್ಥಿಕತೆಯ ಸಹಾಯವನ್ನ ಡೊನೇಷನ್ ಅನ್ನ ಕೊಡ್ತೀನಿ ಅಂತ ಬಂದ್ರು. ಆದ್ರೆ ನೀವು ಮಹಿಳೆಯರಿಗಾಗಿನೇ ಕೆಲಸ ಮಾಡಬೇಕು ಅಂದ್ರೆ ಅದೇ ಆಯ್ತು ಸರಿ ಮಾಡ್ತಾನೆ ಅಂತ ಪಾಟೀಲ್ಜಿ ಒಪ್ಕೊಂಡ ಮೇಲೆ ನಾವು ಮೊದಲಿಗೆ ಮೊದಲನೇ ಹಂತದಲ್ಲಿ ಒಂದು ನೂರು ಮಂದಿ ಮಹಿಳೆಯರಿಗೆ ಹೊಲಿಗೆ ತರಬೇತಿಯನ್ನು ಕೊಡಬೇಕಂತ ಪ್ರಾರಂಭ ಮಾಡಿದ್ವಿ. ಅದು ಎಂಟು ಜಿಲ್ಲಾ ಏಳು ಜಿಲ್ಲೆಗೆ ವಿಸ್ತಾರ ಆದ ಮೇಲೆ ಸರಿಸುಮಾರು ಮೂರು ಲಕ್ಷ ಮಹಿಳೆಯರಿಗೆ ನಾವು ನಮ್ಮ ಸಂಸ್ಥೆಯಿಂದ ಹೊಲಿಗೆ ತರಬೇತಿಯನ್ನು ಕೊಟ್ಟಿದ್ದೇವೆ. ಮೂವತ್ತು ಸಾವಿರ ಮಹಿಳೆಯರಿಗೆ ಹೊಲಿಗೆ ಯಂತ್ರವನ್ನ ಕೊಡುವಂತ ಕೆಲಸ ಮಾಡಿದ್ದೇವೆ. ಎಂಬ್ರಾಯ್ಡರಿ ಮಷೀನು, ಪಿಕೋ ಫಾಲ್ಸ್ ಮಷೀನ್ ಕೊಟ್ಟಿವಿ. ಅದಾದ್ಮೇಲೆ ಶಾವಿಗೆ ಮಾಡೋ ಮಷೀನ್ ಕೊಟ್ಟಿವಿ, ರೊಟ್ಟಿ ಮಾಡೋ ಮಷೀನ್ ಕೊಟ್ಟಿವಿ.